ನನ್ನ ಪರಿಚಯ ಹೇಳಿದ್ರೆ ನಿನ್ನ ಪರಿಚಯ ನೀನು ಹೇಳ್ತಿ.
ಹಾ ಹಾ
ನಾನು ಯಾರು ಎನ್ನುವ ಹಾಗೆ ತಿಳಿದಿಲ್ಲ. ಧೀರ
ಗೊತ್ತಾಯ್ತು ನನಗೆ, ನಿನ್ನ ಪರಿಚಯ ಗೊತ್ತಾಯ್ತು.
ಗೊತ್ತಾಯ್ತಾ?
ನೀನು ಹುಲಿ ವೇಷದವನಲ್ವಾ?
ಯಾಕೆ ಹೇಳಿದೆ?
ಮತ್ತೆ ಇಲ್ಲಿ ನಾನು ಯಾರಂತ ಕೇಳಿದಾಗ ಹುಲಿ ನರ್ತನ ಮಾಡೋದಕ್ಕೆ ಆರಂಭಿಸಿದೆ ನೀನು.
ಹುಲಿಯಾಗಲಿ ಸಿಂಹವಾಗಲಿ ಪೌರುಷಕ್ಕೆ ಪ್ರತೀಕಗಳು.
ಹಾ, ಅದು ಹೌದು.
ನಾನು ಓರ್ವ ಪರಾಕ್ರಮಿ ಎನ್ನುವ ಹಾಗೆ ಆ ಮೂಲಕ ನಿನಗೆ ತಿಳಿಯಪಡಿಸಿದ್ದು.
ಹ್ಮ್ ಆ ಆ ಮೊದಲೇ ಆ ಹಾಗೆ ಹುಲಿ ವೇಷದವಲ್ಲ, ಪರಿಚಯ ಗೊತ್ತಾಗ್ಲಿಲ್ಲ ಯಾರಂತ ಹೇಳಿ.
ಕೈಲಾಸ ಕೇಳಿದ್ಯಾ?
ನಾನು ನಿನ್ನ ಪರಿಚಯವನ್ನು ಕೇಳಿದೆ, ನನಗೆ ಕೈಲಾಸ ಯಾಕೆ ಸುಮ್ಮನೆ ಇಲ್ಲದಿದ್ರೆ?
ಗೊನೆಯೆಲ್ಲ ಒಣಗಿದೆ, ನೀನು ಮದ್ದು ಬಿಟ್ಟು ಪ್ರಯೋಜನ ಇಲ್ಲ.
ಯಾಕೆ?
ಅಲ್ಲ, ನೀನೇನು ಮಾಡ್ತಾ ಇದ್ದದ್ದು?
ಅಲ್ಲ, ನನಗೆ ನಗು ಬಂದದ್ದು, ನಗು ತಡಿಲಿಕ್ಕೆ ಆಗ್ಲಿಲ್ಲ. ನಿನ್ನ ಪರಿಚಯವನ್ನು ಕೇಳ್ತಾ ಇದ್ರೆ ಕೈಲಾಸ ಗೊತ್ತುಂಟಂತ ಕೇಳ್ತಾ ಇದ್ದೆ. ಕೈಲಾಸ ಯಾರಿಗೆ ಗೊತ್ತಿಲ್ಲ?
ಆ ಅದು ಪೀಠಿಕೆ.
ನಿನ್ನ ಪೀಠಿಕೆ ಅಷ್ಟು ದೊಡ್ಡದಾ ಕೈಲಾಸ?
ನಮ್ಮದು ಪೀಠಿಕೆ ಮಾತ್ರ ಉದ್ದ, ಕತೆ ಸಣ್ಣದು.
ಹಾ, ಮತ್ತೆ ಹೌದಾ? ಹಾಗಾದ್ರೆ ಪೀಠಿಕೆ ಅಲ್ಲಿದ್ದ ಆರಂಭ ಆಗುತ್ತದೆ. ಹಾ, ಕೈಲಾಸದಲ್ಲಿ
ಕೈಲಾಸದ ಒಡೆಯ ಯಾರು?
ಹಾ ಪರಮೇಶ್ವರ.
ಆತನ ಮಕ್ಕಳು ಯಾರು ಗೊತ್ತಾ ನಿನಗೆ?
ಅಯ್ಯೋ ದೇವರೇ, ಇದೀಗ ನಿನ್ನ ಪರಿಚಯವನ್ನು ಕೇಳಿದ್ರೆ ಅವನ ಮಕ್ಕಳ ಹೆಸರನ್ನು ಹೇಳ್ತಾ ಇದೆಯಲ್ಲ ನೀನು.
ನಿಜ.
ಅವನಿಗೆ ಗೊತ್ತುಂಟು, ಈಗ ಗಣಪ ಇದ್ದಾನೆ, ಮತ್ತೆ ಷಣ್ಮುಖ ಇದ್ದಾನೆ, ವೀರಭದ್ರ ಇದ್ದಾನೆ, ಆಮೇಲೆ ಯಾರು?
ಹಾ, ಆಮೇಲೆ ಆಮೇಲೆ
ಆಮೇಲೆ ಯಾರು ಹುಟ್ಟಿಲ್ಲ.
ನನ್ನ ವಿಚಾರ ಗೊತ್ತೇ ಆಗಲಿ.
ನಂದಿ ಇದ್ದಾನೆ, ಭೃಂಗಿ ಇದ್ದಾನೆ, ಭೃಕುಟಿ ಇದ್ದಾನೆ.
ಕುಮಾರಸ್ವಾಮಿಯ ಹಾಗೆ ನಾನಿದ್ದೇನೋ?
ಕುಮಾರಸ್ವಾಮಿ, ಕುಮಾರಸ್ವಾಮಿ ನೀನಲ್ಲ.
ಅವನಿಗೆ ಒಂದು ಬದಿಯಲ್ಲಿ ಮೂರು, ಮತ್ತೊಂದು ಬದಿಯಲ್ಲಿ ಮೂರು.
ಆರು ಮುಖವನ್ನು ಹೊಂದಿದವನು ಷಡಾನನ, ನಿನಗಿಲ್ಲ.
ನನಗೆ ಉಂಟ? ಅಲ್ಲ, ನನಗೆ ಕಾಣುವುದಿಲ್ಲ.
ಹ್ಮ್
ಉಂಟ ಅಂತ ಹೀಗೆ ತಲೆ ತಿರುಗಿದ್ರೆ, ತಿರುಗಿಸಿದ್ರೆ ತಲೆ ತಿರುಗುತ್ತದೆ.
ಹ ಹ ತಲೆಯೇ ತಿರುಗುತ್ತದೆ.
ಕುಮಾರನಲ್ಲ, ಸೊಂಡಿಲಿಲ್ಲ ಅಲ್ಲ.
ಕುಮಾರನಲ್ಲ, ಆ ಗಣಪ ಅಲ್ಲ. ಹಾಗಾದ್ರೆ ಕಣ್ಣು ಕೆಂಪಗಾಗಿ ಉಂಟು, ವೀರಭದ್ರ ನೀನೇ ಇರ್ಬೇಕು.
ಭದ್ರನಿಗೂ ನನಗೂ ಸಾಮ್ಯತೆ ಇದೆ.
ಹೌದಾ?
ಹಾಗೆಂದು ನಾನು ಭದ್ರನಲ್ಲ, ಆಮೇಲೆ ಹುಟ್ಟಿಕೊಂಡವ.
ಮತ್ಯಾರು ಆಮೇಲೆ ಹುಟ್ಟಿಕೊಂಡದ್ದು ಪರಮೇಶ್ವರನಿಗೆ ಯಾರಪ್ಪ ಅದು?
ನಿನಗೆ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್
ಧರಿಸುವಂತಹ ಭಸ್ಮದಲ್ಲಿ ಹರಳೊಂದು ಸಿಕ್ಕಿತು.
ಹಾ ಹ್ಮ್
ಅದನ್ನು ಕೈಲಾಸ ಪರ್ವತದ ಕೆಳಗೆ ಬಿಸಾಡಿದ.
ಹಾ
ಅಲ್ಲಿಂದ ನಾನು ಹುಟ್ಟಿಕೊಂಡೆ.
ಹಾ
ಪ್ರಯೋಜನ ಆಗ್ಲಿಕ್ಕಿಲ್ಲ.
ಎಂತದಕ್ಕೆ?
ನೀನು ಯಾಕೆ ನಗುವುದು?
ಅಲ್ಲ, ಇದು ಕಸ ಅಲ್ವಾ?
ಕಸ, ಈ ಕಸದಲ್ಲಿಯೂ ರಸ ಉಂಟು ಎನ್ನುವ ಹಾಗೆ ಆಮೇಲೆ ನಿನಗೆ ತಿಳಿದೀತು.
ಕಲ್ಲಲ್ಲಿ ಹುಟ್ಟಿದಲ್ವಾ ನೀನು? ಹಾ, ಹೌದಾ? ಯಾರು ನೀನು?
ಭಸ್ಮಾಸುರ,
ಸತ್ತೇ ಹೋಗ್ಲಿ ಅಜ್ಜಿ, ಸತ್ತಲ್ಲಿ ಮಣ್ಣು ತಿಂದು ಹೋಗ್ಲಿ.
ನಿನ್ನನ್ನು ನೋಡಿದ ಮೇಲೆ ಬದುಕಬೇಕು ಎನ್ನುವ ಆಸೆ ಹುಟ್ಟಿದೆ.
ಹಾ, ಮತ್ತೆ?
ನೀನು ಸತ್ತೇ ಬಿಡು ಅಂತ ಹೇಳ್ತಾ ಇದ್ದಿ.
ಅಲ್ಲ, ನಾನು ಭಸ್ಮಾಸುರನ ಪರಿಚಯವನ್ನು ಎಲ್ಲ ಹೆಸರನ್ನು ಕೇಳಿದ್ದೇನೆ, ನನಗೆ ಮುಖತಃ ಪರಿಚಯ ಇವತ್ತೇ ಆದದ್ದು.
ನಾನು ಅದನ್ನೇ ಹೇಳಿದ್ದು ನೋಡು.
ಭಸ್ಮಾಸುರ ನಮಸ್ಕಾರ.
ಪ್ರತಿ ನಮಸ್ಕಾರ.
ಹಾ
ನಾನು ಅದನ್ನೇ ಹೇಳಿದ್ದು, ಒಪ್ಪೆ ಒಳ್ಳೆ ಅಪ್ಪ ಅಮ್ಮನಿಗೆ ಹುಟ್ಟಿದವ ಅಂತ.
ಹಾ ಹಾಗೆ.
ಅದೇ ರೀತಿಯಾಗಿ ನಮ್ಮ ಚರಿತ್ರೆ ಬಹಳ ಒಳ್ಳೇದುಂಟು ಅಂತ ಹೇಳಿದ್ದ ಅದನ್ನೇ.
ಹ್ಮ್, ಅದನ್ನೇಯಾ?
ಹೌದೌದು, ನನ್ನ ಪರಿಚಯವಾಯ್ತಷ್ಟೇ.
ಓಹೋ, ಹ್ಮ್,
ಇನ್ನು ನಿನ್ನ ಪರಿಚಯ ಹೇಳಬಹುದಲ್ಲ?
ನನ್ನ ಪರಿಚಯ ಬೇಕಾ?
ಬೇಕು.
ಏನು ಅಂತ ಆರಂಭಿಸ್ಲಿ, ಹೇಗೆ ಅಂತ ಆರಂಭಿಸ್ಲಿ?
ಆರಂಭಿಸು, ಆರಂಭಿಸು.
ಅತಿ ಕುಲದಲ್ಲಿ ಹುಟ್ಟಿ ಗತಿಯ ಕಾಣದೆ ಬಂದೆ, ಗತಿಯ ಕಾಣದೆ ಬಂದೆ.
ಅಯ್ಯೋ ದೇವ್ರೆ, ನೀನು ನನ್ನನ್ನು ಮುಟ್ಟುವುದಾ?
ಆ
ಮತಿವಂತ ಕೇಳೆನ್ನ ಕಥೆಯ,
ಮತಿವಂತ ಕೇಳ ಕಥೆಯ, ಗತಿಯ ಕಾಣದೆ ಬಂದೆ ಮತಿವಂತ ಕೇಳಿನ ಕಥೆಯ. ಪತಿಯ ನರಸಿ ಬಂದೆ ತೊಳಲಿ ಬಳಲು ತಿಂದುಗು,
ಆ ಪತಿಯ
ಪತಿಯ ನರಸಿ ಬಂದೆ ತೊಳಲಿ ಬಳಲು ತಿಂದು, ವಿಪಿನದಿ ನೆನದಿಗೆನು,
ನಾನು
ವಿಪಿನದಿ ನೆನದಿಗೆನು. ಆ ಅತಿ ಕುಲದಲ್ಲಿ ಹುಟ್ಟಿ ಗತಿಯ ಕಾಣದೆ ಬಂದೆ
ನಾ ಬಂದೆ
ಮತಿವ ಕೇಳೆಲ್ಲ ಕಥೆಯ.
ಎನ್ನ ಕಥೆಯ.
ಆ
ನೀನ್ ಯಾಕೆ ಅಳುವುದು?
ನೀನು ಅಳುವಾಗ ನನಗೂ ಅಳು ಬರ್ತದೆ.
ಅಲ್ಲ, ನನಗೊಂದು ಕಥೆ ವ್ಯಥೆ ಉಂಟಪ್ಪ ಅಳುವುದಕ್ಕೆ. ನೀನ್ ಯಾಕೆ ಅಳುವುದು? ನಿನಗೇನು ವ್ಯಥೆ ಉಂಟು?
ನಮ್ಮ ಹೃದಯ ಅಷ್ಟು ಮೃದು.
ಅಲ್ಲ, ನಾನು ನಾನು ಅಳುವುದು ನನಗೊಂದು ಕಾರಣ ಉಂಟು.
ಹ್ಮ್
ಈಗ ನೀನು ಅಳುವುದಕ್ಕೆ ಒಂದು ಕಾರಣ ಅಂತ ಬೇಕಲ್ಲ.
ಹ್ಮ್ ಈಗ ನಿನ್ನ ಕಣ್ಣಿನಿಂದ ನೀರು ಹರಿಯುತ್ತಾ ಉಂಟು,
ಹೌದು.
ಜೋರಾಗಿ ನನ್ನ ಬಾಯಿಂದ ನೀರು ಹರಿಯುತ್ತಾ ಉಂಟು.
ಛೀ, ಅಯ್ಯೋ ದೇವರೇ, ಎಂತ ಕೊಳಕು!
ಯಾಕೆ ಕೊಳಕ್ಕೆಂತದು?
ಮತ್ತೆ ಬಾಯಿಯಿಂದ ಎಂತದ್ದು ನೀರು ಹರಿಯುವುದು?
ನಿನ್ನ ಕಣ್ಣಿನಿಂದ ನೇರವಾಗಿ ನಯವಾದಂತಹ ಕೆನ್ನೆಗೆ ಇಳಿದು ಅಲ್ಲಿಂದ ಭೂಮಿ ಸೇರ್ತಾ ಉಂಟು.
ಆ ಹ್ಮ್ ಅದು ಹೌದು.
ನನ್ನ ಮುಖ ಹಾಗ ಕಣ್ಣಿನಿಂದ ಹೊರಬಂದಂತಹ ಕಣನೀರು ಅದು ಮೀಸೆಯನ್ನು ಸೇರಿ ಅಲ್ಲಿ ಸೋಸಿ ಬಾಯಿಯನ್ನು ಸೇರಿ ಅಲ್ಲಿಂದ ಹೊರಗೆ ಬರ್ತಾ ಉಂಟು.
ಮತ್ತೆ ಹೇಗೆ? ಹ್ಮ್ ಅದು ಹ್ಮ್ ಅಯ್ಯೋ, ಅದನ್ನು ಮತ್ತೆ ವರ್ಣನೆ ಮಾಡುವುದು ಬೇರೆ ಕೇಡು.
ಏನಾಯ್ತು?
ಹಾ,
ನನ್ನದೇ ಬೆವರಲ್ವಾ?
ಅಯ್ಯೋ ಭಸ್ಮಾಸುರ, ನನ್ನ ಪರಿಚಯವನ್ನು ಹೇಗೆ ಅಂತ ಆರಂಭಿಸಲಿ, ಏನು ಅಂತ ಆರಂಭಿಸಲಿ?
ಏನು ಬೇಸರ ನಿನಗೆ? ನಿನ್ನ ಬೇಸರದ ವಿಚಾರವನ್ನು ಹತ್ತು ಮಂದಿಗಳಲ್ಲಿ ಹಂಚಿದಾಗ ಆ ಬೇಸರ ಕಡಿಮೆ ಆಗ್ತದೆ.
ಹ್ಮ್ ಹಾ ಹ್ಮ್
ಸಂತೋಷವನ್ನು ಹಂಚಿದಾಗ ಸಂತೋಷ ಹೆಚ್ಚಾಗ್ತದೆ.
ಹಾ ಹ್ಮ್ ಹಾ ಹೌದು, ಎಲ್ಲಿಂದ ಆರಂಭಿಸುವುದು?
ನಿನ್ನ ಬೇಸರ, ನಿನಗೆ ಜಾತಿ ಯಾವುದು ಅಂತ ಮೊದಲಾಗಿ ಜಾತಿಯಿಂದ ಪ್ರಾರಂಭಿಸು.
ಜಾತಿ ಯಾಕೆ?
ಯಾಕೆ ಬಲ್ಲಯ್ಯ? ನಮ್ಮದು ಜಾತ್ಯತೀತ, ಆದರೆ ಪ್ರತಿಯೊಂದು ವ್ಯವಹಾರಕ್ಕೂ ಕೇಳುವುದು ನಿಮ್ಮ ಜಾತಿ ಯಾವುದು ಅಂತಲೇ ಹೇಳು.
ಹಾ ಹ್ಮ್ ಅದು ಹೌದು. ಈಗ ನಿನ್ನ ವ್ಯವಹಾರಕ್ಕೆ ಈಗ ಜಾತಿ ಬೇಕು.
ಹ್ಮ್
ಇದು ನಾನು ಅತಿ ಕುಲದವಳು.
ಅತಿ ಕುಲ, ಅತಿ ಕುಲ ಅಂದ್ರೆ ತುಂಬಾ ಕುಲ, ಅತಿ ಅಂದ್ರೆ ತುಂಬಾ.
ಹ್ಮ್ ಆ ಆ
ಹಾಗಿದ್ರೆ ತುಂಬಾ ಮಂದಿ ಅಪ್ಪ ಅಮ್ಮಂದಿರಿದ್ದಾರಾ ಅಂತ ನಿನಗೆ
ನೀನು ಭಸ್ಮಾಸುರ, ನೀನು ಹಾಗೆಲ್ಲ ನನ್ನನ್ನು ತಮಾಷೆ ಮಾಡಬಾರ್ದು. ನಾನು ನನ್ನ ಪರಿಚಯವನ್ನು ಹೇಳುವುದೇ ಇಲ್ಲ, ನನಗೆ ಬೇಸರ ಆಗುತ್ತದೆ.
ಬೇಸರ ಆಯ್ತಾ ನಿನಗೆ? ನಾನು ಆ ಮಾತನ್ನು ಹಿಂದೆ ಪಡೆದೆ.
ಆ ಆ ನೀನು ಹಾಗೆಲ್ಲ ಹೇಳಬಾರ್ದು.
ನಿನ್ನ ಜಾತಿ ಯಾವುದು? ಹ್ಮ್
ಅತಿಯಾದಂತಹ ಕುಲ ಅಂತ ಹೇಳಿದ್ರೆ ತುಂಬಾ ಕುಲ ಅಂತ ಅರ್ಥ ಅಲ್ಲ, ಬೇರೆ ಅರ್ಥವೂ ಉಂಟದಕ್ಕೆ.
ಮತ್ತೆ ಏನು?
ಅತಿ ಅಂತ ಹೇಳಿದ್ರೆ ಶ್ರೇಷ್ಠ, ಶ್ರೇಷ್ಠ ಕುಲ
ಶ್ರೇಷ್ಠ ಕುಲ. ಶ್ರೇಷ್ಠ ಕುಲ ಯಾವುದು ಪ್ರಪಂಚದಲ್ಲಿ?
ಯಾವುದು?
ಅವರವರ ಮಟ್ಟಿಗೆ ಅವರವರ ಕುಲವೇ ಶ್ರೇಷ್ಠ.
ಆ ಆದರೂ ನಾಲ್ಕು ವರ್ಣಗಳಲ್ಲಿ ಒಂದು ಶ್ರೇಷ್ಠವಾದಂತಹ ವರ್ಣ ಉಂಟು
ಹ್ಮ್ ಹೇಳ್ತಾರೆ ಕೆಲವು ಬ್ರಾಹ್ಮಣರು.
ಅಲ್ವಾ?
ಹ್ಮ್
ಹೌದು, ನಾನು ಬ್ರಾಹ್ಮಣತಿ.
ನೀನು ಬ್ರಾಹ್ಮಣ ಹೆಣ್ಣು, ಹಾಗಿದ್ರೆ ನೀನು ಬಟ್ಟತ್ತಿ.
ನಾನು ಬ್ರಾಹ್ಮಣ ಹೆಣ್ಣು. ಅದೆಂತದ್ದು ಹಾಗಂದ್ರೆ?
ಏ ಬಟ್ಟತ್ತಿ, ಅದೇ ನೀನು ಬ್ರಾಹ್ಮಣ ಹೆಣ್ಣು, ಅದನ್ನು ನಾವು ಗ್ರಾಮ್ಯವಾಗಿ ಹೇಳುವಾಗ ಬಟ್ಟತ್ತಿ.
ಎಂತ ಬಟ್ಟತ್ತಿ ಅಂದ್ರೆ ಎಂತದ್ದು? ಅದನ್ನು ಬಟ್ಟತ್ತಿ ಅಂತ ಹೇಳ್ತಾರ? ಹಾ
ಮತ್ತೆ ಒಳ್ಳೆ ಭಾಷೆಯಲ್ಲಿ ಹೇಳುವುದಿದ್ರೆ ಬ್ರಾಹ್ಮಣತಿ.
ಹಾ ಬ್ರಾಹ್ಮಣತಿ ಬ್ರಾಹ್ಮಣತಿ
ಬ್ರಾಹ್ಮಣತಿ ಒಳ್ಳೆ ಭಾಷೆಯಲ್ಲಿ ಹೇಳುವುದು ಹೇಗೆ?
ಬ್ರಾಹ್ಮಣ.
ಬ್ರಾಹ್ಮಣತಿ.
ಹ ಹೇಗೆ?
ವೇಗವಾಗಿ ಹೇಳುವುದು ಹೇಗೆ? ಬ್ರಾಹ್ಮಣತಿ ಬ್ರಾಹ್ಮಣತಿ ಬ್ರಾಂದಿ.
ಬ್ರಾಹ್ಮಣ. ಅದೆಂತದ್ದು?
ಬ್ರಾಂದಿ ನೀನು.
ಅಯ್ಯೋ ಎಂತದದು? ಯಾವ ಭಾಷೆ ಅದು?
ಬ್ರಾಹ್ಮಣತಿ ಎನ್ನುವುದನ್ನು ವೇಗವಾಗಿ ಹೇಳಿದ್ರೆ ಬ್ರಾಂದಿ.
ಓ ದೇವರೇ. ಹಾ ಹಾ ಇರ್ಲಿ ಅಪ್ಪ, ನಿನ್ನ ಸಂತೋಷಕ್ಕೆ ಹಾಗೆ ಇರ್ಲಿ.
ಹಾ, ಬ್ರಾಹ್ಮಣತಿ.
ಬ್ರಾಹ್ಮಣತಿ, ಬ್ರಾಹ್ಮಣ ಕನ್ಯೆ.
ಹ್ಮ್, ಸರಿ.
ಇದು ಅಪ್ಪ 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 ಗೋವಿಂದ.
ಹ್ಮ್, ಅಪ್ಪ ಏನು? ಗೋವಿಂದ ಭಟ್ರ ಮಗಳು.
ಹೌದು.
ಸರಿ.
ಹ್ಮ್.
ಗೋವಿಂದ ಭಟ್ರು ನನಗೆ ತಿಳಿದಂತೆ ಇಬ್ಬರಿದ್ದಾರೆ.
ಯಾರು?
ಒಬ್ಬರು ವಯೋವೃದ್ಧರು, ಮತ್ತೊಬ್ಬರು ಮಧ್ಯ ವಯಸ್ಸಿನವರು.
ಹ್ಮ್ ಹ್ಮ್
ಇದರಲ್ಲಿ ಯಾವ ಗೋವಿಂದ ಭಟ್ಟನ ಮಗ ನೀನು?
ಅಯ್ಯೋ ದೇವರೇ, ನಿನಗೆ ಎಲ್ಲರದ್ದು ಪರಿಚಯ ಉಂಟಾ?
ಹಾ, ಉಂಟು ಉಂಟು.
ನಿಂಗೆ ಇಬ್ಬರದ್ದು ಪರಿಚಯ ಉಂಟಾ? ನಾನು ಗೋವಿಂದ ಭಟ್ಟರ ಮಗಳು ಅಂತ ಹೇಳಿದ್ದಲ್ಲ.
ಮತ್ತೆ
ನನ್ನ ಅಪ್ಪ ಗೋವಿಂದ ಅಂತ ಹೇಳಿದ್ರೆ ನಾನು ಹುಟ್ಟುವ ಕ್ಷಣವೇ ನನ್ನ ಅಪ್ಪ ನನ್ನ ಈ ಲೋಕವನ್ನು ಬಿಟ್ಟು ಆ ಗೋವಿಂದನ ಪಾದವನ್ನು ಸೇರಿಬಿಟ್ಟ.
ಹುಟ್ಟುವುದಕ್ಕೆ ಮುಂಚೆ ನಿನ್ನ ಅಪ್ಪನನ್ನು ಕಳೆದುಕೊಂಡೆ.
ಕಳೆದುಕೊಂಡೆ.
ಒಂದು ಪ್ರಶ್ನೆ, ನೀನು ಹುಟ್ಟುವುದಕ್ಕೆ ಒಂಬತ್ತು ತಿಂಗಳು ಮೊದಲೇ ನಿನ್ನ ಅಪ್ಪ ಸತ್ತನ, ಆಮೇಲೆ ಸತ್ತದ್ದ?
ಪುನಃ ಪ್ರಶ್ನೆ ಉಂಟು ಅದರಲ್ಲಿ. ಹಾ, ನಿನಗೆಂತಕ್ಕೆ ಲೆಕ್ಕ ಅದು? ಒಂಬತ್ತು ತಿಂಗಳಿಗಿಂತ ಮುಂಚೆ ನಾ ಸಾಯುವುದು ಹೇಗೆ? ನಾನು ಹುಟ್ಟಬೇಕಲ್ಲ.
ಅಲ್ಲ, ಆಯ್ತಾಯ್ತು ಆಯ್ತು, ಆಗ್ಲಿ.
ಹ ಗೋವಿಂದ ಅಡಿದು ಹೋದ.
ಹಾಗಿದ್ರೆ ಗೋವಿಂದ ಮಡಿದು ಹೋದ, ಅಮ್ಮ ಯಾರು?
ಅಮ್ಮ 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 ಉಮ್ಮ ಉಮ್ಮ.
ಹ್ಮ್ ಹ್ಮ್ ಯಾರು ಹೇಳು? ಆ? ಗೋವಿಂದ ಭಟ್ರು ಸಮರ್ಥರಿದ್ದಾರೆ, ಒಂದು ಉಮ್ಮನಿಗೆ ಕೈಗೊಟ್ರಲ್ಲ, ಎಲ್ಲ ನಮ್ಮದೇ ಹೋಗುವುದು.
ಹ್ಮ್ ಹಾ
ಗೋವಿಂದ ಭಟ್ರಾದ್ರೂ ಒಂದು ಕರೆ ತಂದ್ರಲ್ಲ.
ಉಮ್ಮ ನನ್ನ ಯಾವ ಉಮ್ಮ?
ಹೌದು, ಅದೇ ನೀನು ಹೇಳಿದೆಯಲ್ಲ ಉಮ್ಮ.
ಅಯ್ಯೋ ಅಯ್ಯೋ ದೇವರೇ, ನಾನು ಏನು ಹೇಳಿದ್ರೆ ನಿನಗೆ ಅಪಾರ್ಥ ಆಗುತ್ತದೆ. ಉಮ್ಮ ಅಂತ ಹೇಳಿದ್ರೆ ಅದೊಂದು ಗ್ರಾಮ್ಯದಲ್ಲಿ ಇದು ಆಡು ಭಾಷೆಯಲ್ಲಿ ಹೇಳಿಕೊಳ್ಳುದು ಉಮ್ಮ, ಉಮ್ಮಪ್ಪ ಅಂದ್ರೆ ಗೊತ್ತಿಲ್ಲ.
ಉಮ್ಮಪ್ಪ, ಅಪ್ಪ ಗೋವಿಂದ, ಅಮ್ಮ ಉಪ್ಪ, ಅಮ್ಮ ಉಮ್ಮಪ್ಪ.
ಮತ್ತೆ ಉಮ್ಮ ಅಲ್ಲ, ಉಮ್ಮ ಅಲ್ಲ, ಉಮ್ಮ, ಉಮ್ಮಪ್ಪ.
ಹಾಗಿದ್ರೆ ಅಪ್ಪ ಅಮ್ಮನನ್ನು ಕಳೆದುಕೊಂಡ ನತದೃಷ್ಟ ನೀನು.
ನತ್ತ ದೃಷ್ಟಿ ನಾನು ಮುಕ್ ಹಾ ಎಂತದ್ದು?
ಅಪ್ಪ ಅಮ್ಮನನ್ನು ಮುಕ್ಕಿ ತಿಂದವಳು. ಒಂದು ಮಾತುಂಟು ಹಾಗೆ, ಅಪ್ಪ ಅಮ್ಮನನ್ನು ಮುಕ್ಕಿ ತಿಂದವಳು.
ನಾನು ಮುಕ್ಕಿದಿಂದವಳಲ್ಲ, ಅವರೇ ಹೋದದ್ದು.
ಆಗಲಿ.
ಹ ಆಮೇಲೆ ನನ್ನನ್ನು ಸಾಕಿದ್ದು, ನನ್ನ ಅಪ್ಪ ಅಮ್ಮನನ್ನು ಕಳೆದುಕೊಂಡರು ಕೂಡ ನನ್ನನ್ನು ಒಳ್ಳೆಯವರು ಸಾಕಿದ್ದಾರೆ, ಸುಜನರು.
ಆಮೇಲೆ ಹ್ಮ್ ಹ್ಮ್ ಸುಜನರು ಯಾರದು?
ಹ್ಮ್ ಎದುರು ಮನೆ ಎದುರು ಮನೆಯ ಲಕ್ಷ್ಮಮ್ಮ, ಈಚೆ ಮನೆಯ ಕನಕಮ್ಮ, ಈಚೆ ಮನೆಯ ಜಲಜಮ್ಮ, ಆಚೆ ಮನೆಯ ವಾರಿಜಮ್ಮ, ಈಚೆ ಮನೆಯ ಕೂಸಮ್ಮ, ಹೀಗೆ ಎಲ್ಲರ ತುತ್ತುವನ್ನು ತಿಂದು ಬದುಕಿದವಳು ನಾನು.
ಹ್ಮ್ ಹ ಹ ಹ್ಮ್ ಹ್ಮ್ ಎಲ್ಲ ಅಮ್ಮಂದಿರೇ ನಿನ್ನನ್ನು ನೋಡಿದ್ದಾಗಿದ್ರೆ, ಯಾವ ಅಣ್ಣಂದಿರು ನಿನ್ನನ್ನು ನೋಡ್ಲಿಲ್ಲಲ್ಲ?
ಎಲ್ಲ ಅಮ್ಮಂದಿರಿ. ಯಾವ ಅಣ್ಣಂದಿರು?
ಅಲ್ಲ, ವಿಜಯಣ್ಣನ, ಮಂಜು ಅಣ್ಣನ, ಅಲ್ಲ ಸಂತು ಅಣ್ಣನ ಯಾರಾದ್ರೂ ನೋಡಿದ್ದಾರಾ ಅಂತ?
ಅದೆಲ್ಲ ಇಲ್ಲ, ಖಾಲಿ ಇವರೇ ಹೆಣ್ಣು ಮಕ್ಕಳೇ ಕವಣಿದ್ದು.
ಇಲ್ಲ ಇಲ್ಲ, ಮಕ್ಕಳೇ ನೋಡಿದ್ದು. ಆಮೇಲೆ ಹ್ಮ್
ಅದರಲ್ಲಿಯೂ ನನ್ನನ್ನು ಒಬ್ಬಳು ಅಜ್ಜಿ ಸಾಕಿದ್ದು.
ಓ, ಅಜ್ಜಿ ಸಾಕಿದ ಮಗು ಬೊಜ್ಜಕ್ಕೂ ಆಗ್ಲಿಕ್ಕಿಲ್ಲ.
ಏನು ನಿನಗೆ ಬೇಸರ?
ಬೇಡ, ನಾನು ನಿನಗೆ ಪರಿಚಯವನ್ನು ಹೇಳಿಕೊಳ್ಳುವುದಿಲ್ಲ. ನಿನಗೆ ಬೊಜ್ಜ ಅಲ್ವಾ?
ನನ್ನ ಒಂದು ಅಭ್ಯಾಸ ಅಭ್ಯಾಸ ಉಂಟು, ಬಾಯಿಗೆ ಬಂದದ್ದನ್ನು ಹೇಳುವುದು.
ನಿನಗೆ ನಿನಗೆ ಬೊಜ್ಜ ಅಲ್ವಾ? ಹಾ, ಬಾಯಿಗೆ ಬಂದದ್ದು.
ನಿನಗೆ ಬೇಸರ ಆಯಿತು ಅಂತಾದರೆ ಅದನ್ನು ನಾನು ಹಿಂದೆ ಪಡೆದೆ.
ಹ್ಮ್ ಹ ಹ ಹೆಸರಿಟ್ಟಿದ್ದಾಳೆ.
ಅಜ್ಜಿ ಸಾಕಿದಳು, ನಿನಗೊಂದು ಹೆಸರಿಟ್ಟಿರ್ಬೇಕಲ್ಲ, ಏನು?
ಹೌದು, ಬಹಳ ಅಕ್ಕರೆಯಿಂದ, ನಲುಮೆಯಿಂದ, ವಾತ್ಸಲ್ಯದಿಂದ, ಪ್ರೀತಿಯಿಂದ.
ಹ್ಮ್ ಆ ಆ ಆ ಆ. ನನಗೆ ಕೇಳಲಿಲ್ಲ, ಕುಯ್ ಅಂತ ಕೇಳ್ತದೆ.
ಹ ಅದೆಂತದ್ದು?
ನಾನು ಹುಟ್ಟಿದ್ದು ಭಸ್ಮದ ಮಧ್ಯೆ, ಆ ಭಸ್ಮ ಇನ್ನೂ ಕಿವಿಯೊಳಗೆ ಉಂಟು.
ನೀ ನೀ ಸ್ನಾನ ಮಾಡ್ಲಿಲ್ವಾ?
ನನ್ನ ಅಪ್ಪ ಸ್ನಾನ ಮಾಡಿದ್ರಲ್ಲ, ನಾನು ಸ್ನಾನ ಮಾಡಿ ಇಲ್ಲ ಇಲ್ಲ.
ಅಪ್ಪ ಸ್ನಾನ ಮಾಡ್ತಿದ್ರೆ ನೀ ಮಾಡ್ತಿದ್ಯಾ?
ಹೆಸರು ಹೇಗೆ? ಪೋಯಿನಿ ಒಂದು ಪೋಯಿನಿ ಅಲ್ಲ, ನೀನು ಹೇಳಿದಲ್ವ ಮೋಹಿನಿ, ಜಗನ್ಮೋಹಿನಿ, ನನ್ನ ಮನಮೋಹಿನಿ.
ಎಲ್ಲಿಗೆ ಎಲ್ಲಿಗೆ? ಮೋಹಿನಿ, ಮೋಹಿನಿ. ಆ ಹ್ಮ್
ಇನ್ನೂ ಪ್ರಶ್ನೆ ಹೆಚ್ಚಿಲ್ಲ, ಒಂದೇ ಒಂದು ಪ್ರಶ್ನೆ.
ಹ್ಮ್ ಏನದು?
ಅದನ್ನು ಯಾರು ಕೇಳಬಾರ್ದು ಎಮ್ಮಕ್ಕಳಲ್ಲಿ, ಆದರೆ ನಾನು ಕೇಳ್ತೇನೆ, ನನಗೆ ಉತ್ತರ ಹೇಳಬೇಕು.
ಆಯ್ತು. ಹ್ಮ್ ಆದೀತು.
ಪ್ರಾಯ ಎಷ್ಟಾಯಿತು?
ಹೆಣ್ಣು ಮಕ್ಕಳಲ್ಲೆಲ್ಲ ಹಾಗೆಲ್ಲ ಪ್ರಾಯವನ್ನು ಕೇಳ್ತಾರೆ ಭಸ್ಮಾಸುರ.
ದೇವರಣೆ ಕೇಳಬಾರ್ದು, ನಾನು ಕೇಳಬಹುದು.
ಹಾ, ಕೇಳಬಹುದಲ್ಲ, ಹೇಳ್ತೇನೆ, ಯಾರ ಹತ್ರ ಹೇಳ್ಬಾರ್ದು.
ಇಲ್ಲ.
ನನಗೆ ಹದಿನೈದು ವರ್ಷ ಜಾರಿ, ಹನ್ನೊಂದು ತಿಂಗಳು ಕಳೆದು ಇಪ್ಪತ್ತೊಂಬತ್ತು ದಿವಸ ದಾಟಿ ಹದಿನಾರಕ್ಕೆ ಈಗ ಕಾಲು ಜಾರಿ ಇಟ್ಟದ್ದಷ್ಟೇ.
ಹ್ಮ್ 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 ದೇವರಿಗೆ ಸಾವಿರ ನಮಸ್ಕಾರ.
ಯಾಕೆ?
ನನಗೆ ನಿನ್ನೆಗೆ ಹದಿನೇಳು ಆದದ್ದಷ್ಟೇ, ಇವಳಿಗೆ ಹದಿನಾರು, ನನಗೆ ಹದಿನೇಳು.
ಓ ದೇವರೇ, ಇದು ಒಳ್ಳೆ ಕತೆ ಆಯ್ತಲ್ಲ.
ಎಲ್ಲಿಯಾದರೂ ನನಗೆ ಹದಿನೈದಾದ್ರೆ ವ್ಯವಹಾರ ಮುಂದುವರಿಸುವುದಕ್ಕಾಗ್ತಿತ್ತ?
ಈಗ ನನಗೆ ನನಗೆ ಹದಿನಾರು ಆದಕ್ಕೆ ನಿನಗೆ ಹದಿನೇಳ ಮತ್ತೆ?
ಅಲ್ಲ, ನನಗೆ ಹದಿನೇಳಾದದ್ದಕ್ಕೆ ನಿನಗೆ ಹದಿನಾರು.
ಅಯ್ಯೋ ದೇವರೇ, ಇದೀಗ ಇದೀಗ
ಏನು ಹದಿನೇಳರ ಹಾಗೆ ಕಾಣುವುದಿಲ್ವಾ? ಹಾಗಿದ್ರೆ ಸ್ವಲ್ಪ ಕಡಿಮೆ ಮಾಡು.
ಹೆಚ್ಚಾಗುದಿಲ್ಲ. ಇದು ಹದಿನೇಳ, ಇದು ಹದಿನೇಳ ತಿರುಗಿಸಿದಾಗೆ ಉಂಟು.
ಮತ್ತ
ಏಳು ಒಂದು ಎಪ್ಪತ್ತೊಂದು.
ನಿನಗೆಷ್ಟು?
ನನಗೆ ಹದಿನಾರು, ಅರವತ್ತೊಂದು.
ಅದನ್ನು ತಿರುಗಿಸಿದ್ರೆ ದೊಡ್ಡ ಜನ ಮಾಡಬೇಡ.
ಆ
ನನಗೆ ಎಪ್ಪತ್ತೊಂದಾದ್ರೆ ನಿನಗೆ ಅರವತ್ತೊಂದು.
ಆಯ್ತಪ್ಪ, ನಿನ್ನ ಸಮಾಧಾನಕ್ಕೆ ನನಗೆ ಅರವತ್ತೊಂದು ಅಂತ ಇಟ್ಟುಕೊಳ್ಳೋಣ.
ಬೇಡ, ನಾವೊಂದು ಒಪ್ಪಂದ ಮಾಡಿಕೊಳ್ಳೋಣ.
ಹಾ, ಒಪ್ಪಂದ ಮಾಡುವ, ಚರ್ಚೆ ಬೇಡ.
ಪ್ರಾಯದಲ್ಲಿ ಚರ್ಚೆ ಬೇಡ. ನನಗೆ ಹದಿನೇಳು, ನಿನಗೆ ಹದಿನಾರು.
ಹದಿನಾರು.
ಆಮೇಲೆ ಹ್ಮ್
ಆಮೇಲೆ ಇದು ಪ್ರಾಯ ಪ್ರಬುದ್ಧಿಯಾಗಿ ಬೆಳೆದೆ.
ಹ್ಮ್
ಪ್ರಾಯ ಪ್ರಬುದ್ಧಿಯಾಗಿ ಬೆಳೆದಂತಹ ಹೆಣ್ಣು ಮಗಳಿಗೆ ಏನಾಗಬೇಕು?
ಏನಾಗಬೇಕು?
ಆ ಆ ಹೊತ್ತಿನಲ್ಲಿ ಅವಳಿಗೊಂದು ಮದುವೆ ಮಾಡಿಸ್ಬೇಕಲ್ಲ, ಹೌದಲ್ಲ?
ಏನು? ಸರಿ, ಹೌದು.
ಆದ್ರೆ ನನಗೊಂದು ರೋಗ ಭಸ್ಮಾಸುರ.
ಔಷಧಿ ಮಾಡಿದ್ದೀಯ?
ಯಾವುದಕ್ಕೆ?
ಔಷಧಿ ಮಾಡಿಯೂ ವಾಸಿ ಆಗ್ಲಿಲ್ವೋ? ಹಲಸಿನಕಾಯಿ ಆಗ್ತದೆ, ಸರಿ ತಿನ್ನಾಯ್ತಾ?
ಯಾವುದಕ್ಕೆ?
ಆ ರೋಗಕ್ಕೆ ಎಷ್ಟು ಚಂದ ಇದ್ದಾಳೆ ರೋಗ.
ಅಯ್ಯೋ ದೇವರೇ, ಯಾವ ರೋಗ?
ನೀನು ಹೇಳಿದಲ್ವ ರೋಗ?
ಅಯ್ಯೋ ದೇವರೇ, ನೀನು ಹೇಳಿದಂತ ರೋಗ ಅಲ್ಲ, ದೈಹಿಕವಾದಂತಹ ರೋಗ ಅಲ್ಲ, ಮನಸ್ಸಿಗಂಟಿದಂತಹ ರೋಗ ಅದು.
ಮತ್ತೆ ಮಾನಸಿಕ.
ಹ?
ಟೈ ಟೈ ಯಾವ ರೋಗ ಆದ್ರೂ ಆದೀತು, ಮಾನಸಿಕ ರೋಗ ಆಗ್ಲಿಕ್ಕಿಲ್ಲ.
ನಿನ್ನ ಕರ್ಮ ಟೊಯ್ ಅಯ್ಯೋ ದೇವರೇ, ನೀನೊಮ್ಮೆ ಇಲ್ಲಿ ಬರ್ತೀಯಾ? ಈಗ ಮಾನಸಿಕ ಅಂತ ಯಾರು ಹೇಳಿದ್ರು ನಿನಗೆ?
ನೀನ ಹೇಳಿದ್ದಲ್ಲ.
ಅದು ಹಾಗಲ್ಲ ಭಸ್ಮಾಸುರ, ನಾನು ಅಜ್ಜಿಯಲ್ಲಿ ಹೋಗಿ ಕೇಳಿದೆ, ಅಜ್ಜಿ ಹೀಗೀಗ ಆಗುತ್ತದೆ ಅಂತ.
ಮತ್ತೆ? ಹ್ಮ್
ಏನಾಗುತ್ತದೆ ಅಂತ ಕೇಳಿದ್ಲು.
ಏನು?
ಅದಕ್ಕೆ ಕೂತ್ರೆ ಕುಳಿತುಕೊಳ್ಳುವುದಕ್ಕೆ ಆಗುವುದಿಲ್ಲ, ನಿಂತ್ರೆ ನಿಲ್ಲುವುದಕ್ಕೆ ಆಗುವುದಿಲ್ಲ, ಊಟ ಮಾಡಿದ್ರೆ ಊಟ ಸೇರುವುದಿಲ್ಲ, ಮಲಗಿದ್ರೆ ನಿದ್ದೆ ಹತ್ತುವುದಿಲ್ಲ, ಏನೋ ಒಂದು ತರನಾದಂತಹ ಯೋಚನೆ.
ಹ್ಮ್ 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 ನೀನು ಊಟ ಮಾಡೋದು ಎಷ್ಟು ದಿನ ಆಯ್ತು?
ಆಗ ಹೇಳಿದ್ದು ಹಲವು ದಿವಸಗಳಾಗಿ ಹೋಯಿತು.
ನಿನ್ನನ್ನು ನೋಡುವಾಗಲೇ ಗೊತ್ತಾಗ್ತದೆ ನನಗೆ. ಆ ಮುಂದುವರಿಸು.
ಹೌದೌದು. ಹಾಗೆ ಅಜ್ಜಿಯಲ್ಲಿ ಕೇಳಿದಾಗ ಅಜ್ಜಿ ಹೇಳಿದ್ಲು, ಅವಳಿಗೆ ಈ ಪ್ರಾಯದಲ್ಲಿ ಇದೇ ರೋಗ ಇತ್ತಂತೆ.
ಏನು ಅಂದ್ರೆ ಅಜ್ಜಿಗೆ ಯೌವನದಲ್ಲಿ ನೀನು ಹೇಳಿದ ರೋಗ ಒಂದು ಸಮಸ್ಯೆ.
ಈ ರೋಗ. ಹೌದು. ನಿನ್ನ ಸಮಸ್ಯೆ ಮುಗಿಲಿಕ್ಕಿಲ್ವಾ?
ನಿನ್ನ ಅಜ್ಜಿಗೆ ಈಗ ಆ ರೋಗ ಉಂಟಾ?
ಇದ್ರೆ ಏನ್ ಮಾಡ್ತೀನಿ ನೀನು ಅಂದ್ರೆ?
ಒಂದು ಅಜ್ಜನ ವ್ಯವಸ್ಥೆ ಮಾಡುವ ಅಂತ ಅಲ್ಲ, ನೀನು ಹೇಳಿದ್ದಲ್ಲ ಅದು.
ಆ ಈ ರೋಗಕ್ಕೆ ಒಂದು ವ್ಯವಸ್ಥೆ ಆಗ್ಬೇಕು.
ಹ್ಮ್ ಹ್ಮ್ ವ್ಯವಸ್ಥೆ ಮಾಡು.
ಅಜ್ಜಿಗಾದ್ರೆ ಅಜ್ಜನ ವ್ಯವಸ್ಥೆ, ನನಗಾದ್ರೆ ಈ ವ್ಯವಸ್ಥೆ. ಆಹಾ ಹಾಗೆ ಅಜ್ಜಿ ಹೇಳಿದ್ದು, ವ್ಯವಸ್ಥೆ ವ್ಯವಸ್ಥೆ ಏನು ಬೇಡ, ನೀನು ನಿನಗೊಂದು ಮದುವೆ ಆಗಬೇಕು, ನಿನ್ನ ವರನನ್ನು ನಾನು ಹುಡುಕಿ ಕೊಡುತ್ತೇನೆ ಅಂತ.
ಹ್ಮ್ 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 ಮದುವೆ ಆದ ಹಾಗೆ ಕಾಣಿಸುತ್ತಾ ಇಲ್ಲ.
ಹೌದು.
ಹ್ಮ್
ಆದ್ರೆ ನಾನು ಹೇಳಿದೆ, ನನಗೆ ಬೇಕಾದಂತಹ ವರನನ್ನು ನಾನೇ ಹುಡುಕಿಕೊಂಡು ಹೋಗುತ್ತೇನೆ ಎನ್ನುವ ಹಾಗೆ ನಾನು ಹುಡುಕಿಕೊಂಡು ಹೋದೆ.
ಆರಿಸಿದೆಯಾ?
ಹೋದದ್ದು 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 ಮೇಲೆ ಹೋದದ್ದು, ಮೇಲೆ ಸ್ವರ್ಗಲೋಕಕ್ಕೆ.
ಎಲ್ಲಿಗೆ? ಅಲ್ಲೇನು?
ಸ್ವರ್ಗದಲ್ಲಿ ನೋಡಬೇಕು ಸುಮನಸಾಧಿಪರು, ಎಷ್ಟು ಚಂದ ಭಸ್ಮಾಸುರ.
ಹ್ಮ್ ಮದುವೆ ಆದೆಯಾ?
ಆದ್ರೆ ಮದುವೆ ಆಗುವುದಕ್ಕೆ ಮನಸ್ಸು ಒಪ್ಪಲಿಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅವರು ಬಿಡುಗಣ್ಣರು, ಕಣ್ಣು ಮುಚ್ಚುವುದೇ ಇಲ್ಲ ಹೀಗೆ.
ಹ್ಮ್ ಪ್ರಯೋಜನ ಇಲ್ಲ, ನೆಲ ಮುಟ್ಟುವುದಿಲ್ಲ, ಆಧಾರ ಇಲ್ಲ, ಕಣ್ಣು ಮುಚ್ಚುವುದಿಲ್ಲ.
ಅಂತವರನ್ನು ಮದುವೆ ಆಗಿ ಏನು ಪ್ರಯೋಜನ ಹೇಳು? ಹ್ಮ್ ಆ ಆ ಕಣ್ಣು ಮುಚ್ಚುವುದಿಲ್ಲ.
ಕಣ್ಣು ಮುಚ್ಚದೇ ಇದ್ರೆ ಸೌಂದರ್ಯದ ಆಸ್ವಾದನೆ ಮಾಡುವುದಕ್ಕೆ ಅವರಿಗೆ ಸಾಧ್ಯ ಇಲ್ಲ.
ಹಾ ಆ ಸಾಧ್ಯ ಇಲ್ಲ.
ಬಿಟ್ಟೆ.
ಬಿಟ್ಟೆ.
ಆಮೇಲೆ ಅಲ್ಲಿ
ಪಾತಾಳಕ್ಕೆ ಹೋದೆ. ಪಾತಾಳದಲ್ಲಿ ಉರಗಾದಿಗಳು ಎಷ್ಟು ಚಂದ ಭಸ್ಮಾಸುರ.
ಹ್ಮ್ ಏನು
ಆದ್ರೆ ಏನು ಮಾಡುವುದು, ಪಾತಾಳದಲ್ಲಿರುವಂತಹ ಉರಗಾದಿಗಳಿಗೆ ಸೊಂಟದಿಂದ ಕೆಳಗೆ ಬಲವೇ ಇಲ್ಲ, ದುರ್ಬಲರು.
ದುರ್ಬಲರು, ಸೊಂಟ ದುರ್ಬಲ.
ಸೊಂಟದಲ್ಲಿ ಬಲ ಇಲ್ಲದಿದ್ರೆ ಅವರನ್ನು ಮದುವೆಯಾಗಿ ಏನು ಪ್ರಯೋಜನ?
ಜಾಣ ನೀನು, ಎಲ್ಲ ಇರುವುದು ಸೊಂಟದಲ್ಲಿ.
ಹಾ ಹೌದೌದು.
ಬಿಟ್ಟೆ.
ಪಾತಾಳದವರನ್ನು ಬಿಟ್ಟೆ.
ಆಮೇಲೆ
ಆಮೇಲೆ ನಾನು ಭೂಲೋಕದಲ್ಲಿ ಹುಡುಕಿಕೊಂಡು ಹೋದೆ. ಭೂಲೋಕದಲ್ಲಿಯೇ ಇದ್ದಾರೆ ಎಷ್ಟು ಚಂದದವರು ಭಸ್ಮಾಸುರ.
ಹೌದಾ?
ಆದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಕೊರತೆ.
ಏನು?
ಕೆಲವರಿಗೆ ಕಣ್ಣು ಕಾಣುವುದಿಲ್ಲ, ಕೆಲವರಿಗೆ ಕಿವಿ ಕೇಳುವುದಿಲ್ಲ, ಕೆಲವರಿಗೆ ಬಾಯಿ ಬರುವುದಿಲ್ಲ, ಕೆಲವರ ಕೈ ಸರಿ ಇಲ್ಲ, ಕೆಲವರ ಕಾಲು ಸರಿ ಇಲ್ಲ, ಎಲ್ಲಾ ಸರಿ ಇದ್ದವರಿಗೆ ತಲೆಯೇ ಸರಿ ಇಲ್ಲ.
ಹ್ಮ್ ಹ್ಮ್ ಬಿಡು ಬಿಡು, ತಲೆ ಸರಿ ಇಲ್ಲದವರನ್ನು ಮದುವೆ ಆಗಬಾರದು.
ಕೆಲವರಿಗೆ ತಲೆ ಸರಿ ಉಂಟು, ತಲೆಯಲ್ಲಿ ಕೂದಲಿಲ್ಲ.
ಮತ್ತೇನು? ಏನು ಹೇಳಿದ?
ತಲೆಯಲ್ಲಿ ಕೂದಲಿಲ್ಲ ಅಂತ ಹೇಳಿದ್ದು.
ಕೂದಲಿಲ್ಲದವರನ್ನು ಮದುವೆ ಆಗಬಾರದು ಅಂತ ಯಾರು ಹೇಳಿದ್ದು?
ಮತ್ತೆ ತಲೆ ಕೂದಲೊಂದು ಪೌರುಷದ ಹಾ ಹ್ಮ್ ಹ್ಮ್ ಪೌರುಷದ ಸಂಕೇತ ಅಲ್ವಾ?
ಕೂದಲು ಇಲ್ಲದೆ ಇರುವುದಕ್ಕೂ ದಾಂಪತ್ಯ ಜೀವನಕ್ಕೂ ಸುಖ ದಾಂಪತ್ಯಕ್ಕೂ ಯಾವ ಸಂಬಂಧವೂ ಇಲ್ಲ. ಯಾರು ಹೇಳಿದ್ದು?
ಕೂದಲು ಇರ್ಬೇಕು ತುಂಬಾ.
ಪೌರುಷದ ಸಂಕೇತ ಯಾವುದು?
ಯಾವುದು?
ಕೂದಲು ಹೋಗುವುದು ಪೌರುಷದ ಸಂಕೇತ.
ಅಲ್ಲ, ಅದು ಹೇಗೆ ಅದನ್ನು ನಿರೂಪಿಸಬೇಕು ನೀನು.
ನೀನು ಆಲೋಚನೆ ಮಾಡು, ಹೆಣ್ಣು ಮಕ್ಕಳ ತಲೆ ಕೂದಲು ಹೋಗ್ತದ?
ಹಾ ಹೆಣ್ಣು ಮಕ್ಕಳ ತಲೆ ಕೂದಲು ಹೋಗುದಿಲ್ಲ,
ಯಾವ ಕಾರಣಕ್ಕೂ ಹೆಣ್ಣು ಮಕ್ಕಳು ಬೋಳಾಗುವುದಿಲ್ಲ.
ಹೆಣ್ಣು ಮಕ್ಕಳು ಬೋಳಾಗುದಿಲ್ಲ,
ಎಲ್ಲಿಯಾದರೂ ಅಪರೂಪಕ್ಕೆ ರೋಗ ಬಂದರೆ ಮಾತ್ರ ಕೂದಲು ಹೋಗ್ತದೆ.
ಹೋಗ್ತದೆ.
ಹಾಗಿದ್ರೆ ಕೂದಲು ಹೋಗದೇ ಇರುವುದು, ಕೂದಲು ಹೋಗುವುದು ಯಾರಿಗೆ ಅಲ್ವಾ?
ಹೆಣ್ಣು ಮಕ್ಕಳ ಲಕ್ಷಣ ಗಂಡು ಮಕ್ಕಳಿಗೆ. ಹಾ
ಹಾಗಾದರೆ ಕೂದಲು ಹೋಗುವುದು ಪುರುಷ ಲಕ್ಷಣ.
ಹಾ ಪುರುಷ ಲಕ್ಷಣ.
ಓರ್ವನಿಗೆ ಸ್ವಲ್ಪ ಕೂದಲು ಹೋಯಿತು ಅಂತಾದ್ರೆ ಅವ ಒಬ್ಬ ಸಮರ್ಥ ಪುರುಷ.
ಹಾ ಹಾ
ಹೆಚ್ಚು ತಲೆಗೂದಲು ಹೋಯಿತು ಅಂತಾದ್ರೆ ಅವರು ಘನ ಸಮರ್ಥರು ಅಂತ ಲೆಕ್ಕ.
ಹಾ ಹಾಗೆ ನೀನು ಅವರ ಪರವಾಗಿ ಅಲ್ವಾ?
ಅಲ್ಲ, ನಾನು ಯಾಕೆ ಹೇಳಿದ್ದು ಗೊತ್ತಾ? ಅವರ ಪಕ್ಷ ವಹಿಸಿ ನಾನು ಮಾತನಾಡಿದ್ದು.
ಹ್ಮ್
ಆದರೆ ನನ್ನ ತಲೆಯಲ್ಲಿ ನೋಡು, ನನ್ನ ಹಣೆಯಲ್ಲಿಯೇ ಕೂದಲುಂಟು.
ಹ ಹೌದಪ್ಪ, ನಿನ್ನ ಹಣೆ ತುಂಬಾ ಕೂದಲುಂಟು. ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಬಂದು ನೋಡ್ಬೇಕು ನಿನ್ನನ್ನು ಎಷ್ಟುಂಟು ಅಂತ ಹೇಳಿ.
ಅದೌದು, ಅರ್ಧ ಗಂಟೆ ಕಳೆದು ನಾನೊಮ್ಮೆ ಸ್ನಾನ ಮಾಡ್ಲಿಕ್ಕುಂಟು, ತೈಲ ಎಲ್ಲ ಹಾಕಿ ಒಮ್ಮೆ ಬಾಚಿಕೊಳ್ಳಿಕ್ಕುಂಟು.
ಹೌದೌದೌದು. ಹ್ಮ್ ಹೌದು.
ಆಗ ಹೌದೌದು.
ಹಾಗೆ ತಲೆಗೂದಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅವರನ್ನೆಲ್ಲ ಬಿಟ್ಟು ಈ ವಿಪಿನ ದಾರಿಯಾಗಿ ಬರುವಂತಹ ಸಂದರ್ಭದಲ್ಲಿ ನಿನ್ನನ್ನು ಕಂಡೆ.
ಸರಿ,
ನೀನೊಂದು ನೋಡಬೇಕು, ಎಷ್ಟು ಚಂದ ಭಸ್ಮಾಸುರ. ಅಬ್ಬಬ್ಬಬ್ಬಬ್ಬಬ್ಬ.
ಹೇಗಿದ್ದೇನೆ?
ಆ ನಿನ್ನ ಹಣೆಯಲ್ಲ ಅದು ಬಂಗಾರದ ಮಣೆ, ನಿನ್ನ ಮೀಸೆ ಅದು ನಾಲ್ಕು ನಾ ಎತ್ತುಗಳಿಗೆ ಸಾಕು,
ಹಾ, ಏನು ಬೈಹುಲ್ಲು ಅಂತ ಹೇಳುವುದ ನೀನು?
ಅಷ್ಟು ಹುಲುಸಾಗಿ ಬೆಳೆದಿದೆ.
ಹ್ಮ್
ನಿನ್ನದಾದಂತಹ ತುಟಿ, ಕಟಿ, ರಟ್ಟೆ, ಹೊಟ್ಟೆ ಇವನ್ನೆಲ್ಲ ಕಾಣುವಾಗ ಒಬ್ಬ ಸಮರ್ಥ ಎನ್ನುವುದನ್ನು ನಾನು ಅರ್ಥವಿಸಿಕೊಂಡೆ.
ಸಂಶಯವೇ ಇಲ್ಲ.
ಹಾಗಾಗಿ ನಿನ್ನಲ್ಲಿ ಪರಿಚಯವನ್ನು ಹೇಳಿಕೊಂಡ ಆಯಿತು.
ಹ್ಮ್ ಹ್ಮ್
ನನಗೀಗ ಬೇಕಾದಂತಹ ಅವರನ್ನು ನಾನು ಹುಡುಕಬೇಕಾಗಿದೆ. ನಾನು ಹೋಗುತ್ತೇನೆ.
ಸ್ವಲ್ಪ ನಿಲ್ಲು. ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದ ಹಾಗಾಯಿತು.
ಹಾ ಹ್ಮ್
ಕೈಲಾಸದಲ್ಲಿದ್ದೆ, ಪರಮೇಶ್ವರ ದೇವರ ಸೇವೆಯನ್ನು ಮಾಡುತ್ತಾ ಇದ್ದೆ.
ಹಾ ಹ್ಮ್
ನನ್ನ ಸೇವೆಯಿಂದ ಸಂತೃಪ್ತನಾದಂತಹ ಪರಮೇಶ್ವರ ನನ್ನಲ್ಲಿ ಹೇಳಿದ, ಮಗನೇ ನಿನ್ನ ಸೇವೆ ಇಲ್ಲಿಗೆ ಸಾಕು ಮಗನೇ, ನೀನು ಭೂಲೋಕಕ್ಕೆ ಹೋಗು, ನಿನ್ನ ಹಾದಿಯನ್ನು ನೀನು ಕಂಡುಕೋ.
ಹ್ಮ್ ಏನು? ಹಾ ಹ್ಮ್ ಹಾ ಓ, ಒಳ್ಳೆ ಕೆಲಸ ಮಾಡಿದ.
ಹೌದು, ಭೂಲೋಕಕ್ಕೆ ಬಂದೆ.
ಹಾ ಹ್ಮ್
ನನಗೆ ಸರಿಯಾದಂತಹ ಹೆಣ್ಣನ್ನು ನಾನು ಅರಸುತ್ತಾ ಇದ್ದೇನೆ.
ಆ ಸರಿ.
ನಿನ್ನನ್ನು ಕಂಡ ಕ್ಷಣ ನನ್ನ ರೂಪಕ್ಕೆ ಸರಿಯಾದ ಹೆಣ್ಣು ನೀನು ಎನ್ನುವ ತೀರ್ಮಾನಕ್ಕೆ ಬಂದಿದ್ದೇನೆ.
ಹ್ಮ್ ಹ್ಮ್ ಹಾ ಮದುವೆ ಆಗಬೇಕಾ ನಿನ್ನನ್ನು?
ಮದುವೆ ಆಗುವುದಕ್ಕೆ ಮನಸ್ಸುಂಟು. ಹ್ಮ್
ಆ ಹಾಗಾದ್ರೆ ಒಂದು ವಿಷಯವನ್ನು ಹೇಳುವುದಕ್ಕೆ ಮರ ಮರೆತು ಬಿಟ್ಟೆ ನಾನು.
ಏನು
ವರಿಸುವ ಮನವಿದ್ದ ಕ್ಷಣ ಎನ್ನನ್ನು ಭರತನಾಟ್ಯದಲ್ಲಿ ಸೋಲಿಸಬೇಕು ನನ್ನನ್ನು.
ನೀನೇನು ಕಲಿತಿದ್ದಿ?
ನಾನು
ನನಗೆ ವಿಷಯ ಅರ್ಥ ಆಯ್ತು.
ಎಂತದ್ದು
ಈ ಹೆಣ್ಣು ಮಕ್ಕಳ ಬೇಡಿಕೆ ಅದುವೇ, ಮದುವೆ ಆದ ಮೇಲೆ ಮನೆ ಒಳಗೆ ಕುಳಿತುಕೊಳ್ಳಿಸುವುದು ಬೇಡ, ನಾಟ್ಯ ಕಾರ್ಯಕ್ರಮಕ್ಕೆ ನನ್ನನ್ನು ಕಳಿಸಬೇಕು ಅಂತಲ್ಲ ಹೇಳುವುದು.
ಎಂತದ್ದು? ಆ ಅಯ್ಯೋ ದೇವ್, ಆ
ದೇವರಾಣೆ ಕಳಿಸ್ತೇನೆ, ಬೇಕಿದ್ರೆ ನಿನ್ನ ಚೀಲ ನಾನೇ ಹಿಡ್ಕೊಂಡು ಬರ್ತೇನೆ.
ನನ್ನ ಚೀಲ
ಸುಮ್ಮನೆ ಸಂಪಾದನೆ ಆಗುದಿದ್ರೆ ಯಾಕೆ ಬೇಡ ಅಂತ ಹೇಳುದು?
ಅಲ್ಲ, ನನ್ನ ಚೀಲ ಹಿಡ್ಕೊಳ್ಳಿಕ್ಕೆ ನೀನು ಮದುವೆ ಆಗುದ ನನ್ನ?
ಮತ್ತೆ ಮದುವೆ ಆದ ಮೇಲೆ ನಿನ್ನ ಚೀಲ ನಾನಲ್ಲದೆ ಮತ್ತೆ ಯಾರು ಹಿಡಿಯುವುದು?
ಈಗ ಎಂತದ್ದು ಈಗ ಹಾಗಲ್ಲ ಹೇಳಿದ್ದು. ಅರ್ಥ ಏನು ಗೊತ್ತುಂಟ?
ಹ್ಮ್
ನಾಟ್ಯ ಮಾಡುವಳು ಅಂತ ಹೇಳಿದ್ರೆ ನಾನು ನಾಟ್ಯವನ್ನು ಕರಗತ ಮಾಡಿಕೊಂಡವಳು.
ಹ್ಮ್
ಯಾವ ಆತನು ನನ್ನ ನಾಟ್ಯದಲ್ಲಿ ಸೋಲಿಸ್ತಾನೋ ಅಂಥವನನ್ನೇ ನಾನು ಮದುವೆ ಆಗುವುದೆನ್ನುವ ಹಾಗೆ ನಿಶ್ಚಯ ಮಾಡಿದ್ದೇನೆ.
ಹ್ಮ್ ಪರಮೇಶ್ವರನ ಸುಕುಮಾರ.
ಏನು
ಪರಮೇಶ್ವರನಿಗೆ ಇನ್ನೊಂದು ಹೆಸರಿದೆ, ನಟರಾಜ.
ಎಂತದ್ದು? ಆ
ಆತನ ಮಗನಾದಂತಹ ನನಗೆ ನಾಟ್ಯ ಎನ್ನುವುದು ಕರಗತವಾಗಿದೆ.
ಹ್ಮ್ ವೈದ್ಯನ ಮಗ ವೈದ್ಯನೇ ಆಗ್ಬೇಕಂತಿಲ್ಲ, ವೈದ್ಯನ ಮಗ ಕಳ್ಳ ಕಳ್ಳನೂ ಆಗ್ಬೋದು.
ಆದರೆ ಕೈ ಕೈಗುಣ ಅಂತ ಒಂದುಂಟು.
ಕೈಗುಣ ನಿನಗುಂಟ ಕೈಗುಣ?
ಹ್ಮ್ ವಿಶ್ವಾಸ ಉಂಟು.
ಹೌದಾ?
ಏನು
ಹಾಗಾದ್ರೆ ನೀನು ನನ್ನನ್ನು ನಾಟ್ಯದಲ್ಲಿ ಸೋಲಿಸ್ತೀಯಾ?
ಸೋಲಿಸಿದ್ರೆ ನಾನು ನಿನ್ನನ್ನು ನಾಟ್ಯದಲ್ಲಿ ಸೋಲಿಸಿದ್ರೆ ನೀನು ನನ್ನನ್ನು ಮದುವೆ ಆಗಬೇಕು.
ಸೋಲಿಸಿದ್ರೆ ನಾನು ನಿನ್ನನ್ನು ಮದುವೆ ಆಗುತ್ತೇನೆ, ಮದುವೆ ಆಗುತ್ತೇನೆ ನಾನು. ಸರಿ.
ಒಂದು ವೇಳೆ ನಾನು ನಾಟ್ಯದಲ್ಲಿ ಸೋತ್ರೆ ನಾನು ನಿನ್ನನ್ನು ಮದುವೆ ಆಗ್ತೇನೆ.
ಹಾ ಅದೆಂತದ್ದು ಹಾಗೆ? ಎರಡು ನೀನೇ ಮದುವೆ ಆಗುದಾ? ಸೋತ್ರು ಗೆದ್ರು ಅದು ಹಾಗಿಲ್ಲ.
ಹೌದು, ನೀನು ಸೋತ್ರೆ ನೀನು ನನ್ನನ್ನು ಮದುವೆ ಆಗು, ನಾನು ಸೋತ್ರೆ ನಾನು ನಿನ್ನನ್ನು ಮದುವೆ.
ಹ
ಖರ್ಚು ನಾನು ಮಾಡ್ತೇನೆ ಅಂತ.
ನೀ ಬೇಡಪ್ಪ, ನೀನು ಸೋತ್ರೆ ಮದುವೆ ಇಲ್ಲ, ನೀನು ನನ್ನ ಆಳಾಗ್ಬೇಕು.
ಹ್ಮ್ ಆಗಲಿ, ಏನು ಆಳು?
ಹಾ ಆಳು, ನೀನು ನನ್ನ ಕೆಲಸ ಮಾಡ್ಬೇಕು, ಬಟ್ಟೆ ಒಗಿಬೇಕು.
ನೀನು ಮನೆಯವರೆಗೆ ನನ್ನನ್ನು ಕರೆದುಕೊಂಡು ಹೋದಿಯಾ, ಮತ್ತೆ ನಿನ್ನ ಸೇವೆ ಮಾಡ್ತೇನೆ.
ಹಾ ಹೌದಾ? ಸೇವೆ ಮಾಡ್ತೀನಿ ನೀನು.
ಪ್ರಾರಂಭಿಸೋಣ.
ಇಲ್ಲಿ ಬೇಡ, ಇಲ್ಲಿ ತುಂಬಾ ಬಿಸಿಲುಂಟು, ಸ್ವಲ್ಪ
ಯಾಕೆ ಮತ್ ಈಗ ಎಲ್ಲಿ ತಂಪುಂಟು,
ಈಗ ಸಂಪಿಗೆ ಮರ ನೋಡು ಕಾಣ್ತಾ ಉಂಟಲ್ಲಿ.
ಹೋಗೋಣ,
ಬಾ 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 ಬಾ. ಸಂಪಿಗೆ ಮರದಡಿಗೆ ಬಂದಿದ್ದೇವೆ.
ಪ್ರಾರಂಭಿಸೋಣ.
ಮೊದಲಾಗಿ ನಾವು ನಾಟ್ಯವನ್ನು ಮಾಡುವುದಕ್ಕಿಂತ ಮುಂಚಿತವಾಗಿ ಭೂಮಿ ಪೂಜೆಯನ್ನು ಮಾಡಬೇಕು.
ನಮ್ಮ ಕ್ರಮ ಹಾಗೆ,
ಈಶ್ವರನ ಮಗ ಅಂತ ಹೇಳಿದ್ರೆ ನಿಂಗೆ ಬಗ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಅದಕ್ಕೆ ಕ್ರಮ ಬೇರೆ ಉಂಟ.
ಮತ್ತೆ ಸರಿಯಾಗಿ ಎರಡು ಅರೆಮಂಡಿ ಹಾಕಿ ಸರಿಯಾಗಿ ಹಿಂಗೆ ಕುಳಿತುಕೊಂಡು ಆಮೇಲೆ ನಮಸ್ಕಾರ ಮಾಡ್ಬೇಕು ಹೀಗೆ.
ನನ್ನ ಮೊಣಕಾಲು ಸ್ವಲ್ಪ ನೋವುಂಟು, ನಿನ್ನೆ ಕಾಡಿನಲ್ಲಿ ಗಡ್ಡೆ ಗೆಣಸು ತಿಂದದ್ದು.
ಅದೇನು ಹಾಗೆ? ಹೌದಾ? ಸರಿ ಬಗ್ಗು. ಹಾಗೆ ಹಾಗೆ ಮೂರು ಮುಕ್ತಾಯದಿಂದ ಆರಂಭಿಸ್ತೇನೆ, ಆಮೇಲೆ ನೀನು ಮತ್ತೆ ಪ್ರಾರಂಭಿಸಬೇಕು.
ಸರಿ, ಇದೆಲ್ಲ ಬಾಲಪಾಠ ಕಲಿತು ಮರೆತಾಗಿದೆ, ಮದುವೆ ಆದ ಮೇಲೆ ಕುಣಿಯುವ.
ಆಯ್ತಪ್ಪ. ಹಾ ಆ ಇಲ್ಲ ಇಲ್ಲ, ಈಗಲೇ ಕುಣಿಬೇಕು, ಸೋಲಿಸ್ಬೇಕು.
ಪ್ರಾರಂಭಿಸ್ತೇನೆ.
ಹಾ
ಬಾ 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 ಬಾ, ಮದುವೆ.
ಎಲ್ಲಿಗೆ? ಅದು ಹಾಗಾಗುದಿಲ್ಲ.
ಯಾಕೆ?
ಈಗ ಮೊದಲ ಹಂತದಲ್ಲಿ ಇದ್ದೇವೆ ನಾವು, ಎರಡನೇ ಹಂತ, ಮೂರನೇ ಹಂತ, ಮೇಲೆ ಮೇಲೆ ಮತ್ತೆ ಮೇಲೆ, ನೀನು ಮೇಲೆ ಮತ್ತೆ ಕೆಳಗೆ ಬರ್ಲಿಕ್ಕಿಲ್ಲ.
ಹ್ಮ್, ಆಗಲಿ.
ಹಾಗೆ ಹಾಗೆ ಹೋಗ್ಬೇಕು. ಆಯ್ತಲ್ಲ? ಈಗ ಎರಡನೇ ಹಂತಕ್ಕೆ ಹೋಗೋಣ ಅಲ್ವಾ? ಹಾಗೆ.
ಸರಿಯಾಗಲಿಲ್ಲ, ಸರಿಯಾಗಲಿಲ್ಲ ಅಂತ ನಾಟ್ಯದಲ್ಲಿ ಲಾಲಿತ್ಯ ಇರಲಿಲ್ಲ.
ಎಂತದ್ದು? ಯಾವುದು ನಿನ್ನದ್ರಲ್ಲಿ ಉಂಟು ಈಗ?
ಅಂದ್ರೆ ಶರೀರ ಸರಿ ಹುಡಿಯಾಗ್ಲಿಲ್ಲ, ಹುಡಿಯಾದ ಮೇಲೆ ಲಾಲಿತ್ಯ ಬಂದಿತ್ತು.
ಅದು ಹೇಗೆ? ಅದು ಹೇಗೆ ಹುಡಿಯಾಗುದು?
ಹಾಗೆ ಅದರ ಮೇಲೆ
ಹ, ನೀನು ಮಾಡಿ ತೋರಿಸು. ಹಾ, ಹೌದಾ?
ಮುಂದುವರಿಸೋಣ.
ಎರಡನೇ ಹಂತಕ್ಕೆ ಬಂದಿದ್ದೇವೆ, ಈಗ ಮೂರನೇ ಹಂತಕ್ಕೆ. ನಾನು ಮುಂದಿನಿಂದ, ನೀನು ಹಿಂದಿನಿಂದ ನನ್ನನ್ನು ಅನುಸರಿಸಿಕೊಂಡು ಬರಬೇಕು ಒಂದಾಗಿ.
ಈರುವರು ಒಂದಾಗಿ.
ಸರಿ.
ಆದಿತಲ್ಲ? ಬಾ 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 ಬಾ. ಈ ಮೋಹಿನಿಯು ಬೇಡ, ಎಂತದ್ದು ಬೇಡ. ನಾನು
ಏಯ್! ಏಯ್!
ಎಂತದ್ದು? ನಾನು ಮುಂದಿನಿಂದ ನಾಟ್ಯ ಮಾಡಿಕೊಂಡು ಹೋಗುತ್ತಾ ಇದ್ದೇನೆ, ನೀನು ಮಾತ್ರ ನಾಟ್ಯ ಮಾಡದೆ.
ನಾನು ನಾಟ್ಯ ಮಾಡ್ತಾ ಇದ್ದೇನೆ, ನಿನಗೇನು ಹಿಂದೆ ಕಣ್ಣುಂಟ?
ಹಾ, ಕಣ್ಣಿಲ್ಲದಿದ್ರೆ ಹಿಂದೆ ತಿರುಗಿ ನೋಡ್ಲಿಕ್ಕೆ ಆಗುದಿಲ್ಲ ನನಗೆ.
ಗೊತ್ತಾಯ್ತಾ?
ನೀನು ಹಿಂದಿನಿಂದ ನಾಟ್ಯ ಮಾಡಿದ್ರೆ ನಿನಗೆ ಮೋಹಿನಿ ಸಿಗುವುದಿಲ್ಲ. ಹಾ, ಹಾಗೆ ಹಾಗೆ ಹಾಗೆ. ಹಾ, ದುರುಳನಾದಂತಹ ಭಸ್ಮಾಸುರನ್ನು ವಧಿಸಿ ಆಯಿತು. ಸುಮನಸರೆಲ್ಲರೂ ಕೂಡ ಸುಮವೃಷ್ಟಿಯನ್ನೇ ಸುರಿಸುತ್ತಾ ಇದ್ದಾರೆ. ಹಾಗಾದ್ರೆ ಈ ಸಂಸದ ಸಂತಸದ ವಿಚಾರವನ್ನು ತಿಳಿಸುವುದಕ್ಕೆ ಬೇಕಾಗಿ ವೈಕುಂಠದತ್ತ ಸಾಗುತ್ತೇನಂತೆ.